ಬೇಡ ಬೇಡ, ಬರ ಬರ. ಆಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಲ್ಲಲ್ಲ ಬಂಗಾರ, ಏನು ಫಾಸ್ಟಾಗಿ ಹೋಯ್ತೀಯ. ಜೈ ಆಂಜನೇಯ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ.
ಸರಿ ಅಣ್ಣ.
ನೋಡಿ ಸ್ನೇಹಿತರೆ, ಎರಡು ಹಾವನ್ನ ರಕ್ಷಣೆ ಮಾಡ್ಕೊಂಬಂದಿದ್ದೀನಿ. ಈಗ ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ನಾನೊಬ್ಬ ತಲಗಟ್ಪುರದ ನಿವಾಸಿ, ಕರ್ಸಿದ್ದೇಗೌಡರು ಮೊಮ್ಮಗ ನಾನು ಮಾತಾಡ್ತಾ ಇರೋದು. ನಾನು ಮುಖ್ಯವಾಗಿ ನನ್ನ ಎಲ್ಲ ಚಿಕ್ಕಪ್ಪಂದಿರಿಗೆ ಈ ಮೆಸೇಜ್ನ ನಾನು ಹೇಳ್ತಾ ಹೇಳ್ತಾ ಇದ್ದೀನಿ. ಸಾವಿರಾರು ನ್ಯಾಯ ಪಂಚಾಯಿತಿ ಮಾಡಿರುವಂಥ ದೊಡ್ಡ ಮನುಷ್ಯರು ನೀವೆಲ್ಲರೂ, ನಿಮ್ಮ ಕಣ್ಮುಂದೆನೇ ಇದೆ ಏನು ನಡೀತಾ ಇದೆ ಅಂತ. ನನ್ನ ತಮ್ಮನ ಮಾತು ಕೇಳಿಕೊಂಡು ನನಗೇನೂ ಮಾಹಿತಿ ಇಲ್ಲದೆ ಸ್ವಲ್ಪನೂ ಅದ್ರ ಬಗ್ಗೆ ವಿಷಯ ಕೂಡ ತಿಳಿಸ್ದೆ ನನ್ನ ಕರ್ಕೊಂಡೋಗಿ ಒಂದು ಹೈವೇ ರೋಡ್ ಪ್ರಾಪರ್ಟಿನ ನನ್ನ ತಮ್ಮಂಗೆ ಗಿಫ್ಟ್ ಡೀಡ್ ಮಾಡಿಸ್ಕೊಟ್ರು. ನನಗೆ ಇಷ್ಟ ಇಲ್ಲ ಅಂದ್ರೂ ನನ್ನ ತಮ್ಮ ಎಂಥ ಅಯೋಗ್ಯ ಅರ್ಥ ಮಾಡ್ಕೊಳ್ಳಿ. ಭೂಮಿಯಲ್ಲಿ ಇಂಥ ತಮ್ಮ ಯಾರಿಗೂ ಸಿಗಬಾರ್ದು. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಯತೀಶ್ ಕುಮಾರ್ ನನ್ನ ತಮ್ಮ. ಒಂದು ನನಗೆ ಕರೋನಾ ಬಂದಿತ್ತು, ಇನ್ನೂ ಕ್ವಾರಂಟೈನಲ್ಲಿ ಇದ್ದೆ ಆವಾಗ. ಒಂದು 15-20 ದಿವಸ ಇನ್ನೂ ಕ್ವಾರಂಟೈನಲ್ಲಿ ಇದ್ವಿ. ಆವಾಗ ನಮ್ಮ ಮನೆ ಹತ್ರ ಬಂದರು, ಕರ್ಕೊಂಡೋದ್ರು. ನನಗೇನು ಮಾಹಿತಿ ಇಲ್ಲ. ಆ ರಿಜಿಸ್ಟರ್ ಆಫೀಸು ಹೋದ್ಮೇಲೆ ಅಲ್ಲಿ ಪೇಪರ್ ನನ್ನ ಕೈ ಕೊಟ್ಟಾಗ ಗೊತ್ತಾಯಿತು, ಹಿಂಗೆ ಒಂದು ಪ್ರಾಪರ್ಟಿನ ಹೈವೇ ರೋಡಲ್ಲಿ ಇರೋ ಪ್ರಾಪರ್ಟಿನ, NHಗೆ ಇರೋವಂಥ ಪ್ರಾಪರ್ಟಿನ ಅವ್ನು ಗಿಫ್ಟ್ ಡೀಡ್ ಮಾಡಿಕೊಡ್ತಿದ್ದಾರೆ ಅಂತ. ನಾನು ಆಗಲ್ಲ, ಇದು ಮೋಸ ಎಲ್ಲ ಹೇಳಿದೆ. ನಮ್ಮ ತಾಯಿ ಇಲ್ಲ, ಅದು ಲೋನ್ಗೋಸ್ಕರ ಮಾಡ್ತಾ ಇರೋದು ಕಣೋ, ಲೋನ್ಗೋಸ್ಕರ ಅಂತ ಸುಮಾರು ಸತಿ ಹೇಳಿದ್ರು. ಒಲ್ಲದ ಮನಸ್ಸಲ್ಲಿ ಅದು ಅವರ ಆರೋಗ್ಯನ ಯಾವ ಥರ ಇವರು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ತಿರ್ಗಾ ನನ್ನ ಒಳ್ಳೆತನನ, ಇವನೊಂಥರ ಸೆಂಟಿಮೆಂಟಲ್ ಫೂಲ್ ಅಂತ ನನ್ನ ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಎಲ್ಲ ರೀತಿ ಮೋಸ ಮಾಡಕ್ಕೆ ಹೊರಟಿದ್ದಾನೆ ನನ್ನ ತಮ್ಮ. ಅದ್ರ ಜೊತೆಗೆ ನನ್ನ ತಂದೆನೂ ಸೇರ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ನಮ್ಮ ತಂದೆ ತಾಯಿ ಹೇಳ್ದೇ ಇದ್ರು ಅವನಾದ್ರೂ ಒಂದು ಮಾತು ಹೇಳ್ಬೋದಿತ್ತಲ್ಲ, ನೋಡೋ ಹಿಂಗೆ ಒಂದು ಪ್ರಾಪರ್ಟಿನ ಹಿಂಗೆ ಮಾಡ್ತಾ ಇದ್ದೀವಿ, ನಿನ್ಗೆ ಒಪ್ಪಿಗೆ ಇದ್ರೆ ಹೇಳು ಮಾಡ್ಸೋಣ ಅಂತ. ಯಾರೇ ಆಗಲಿ, ಈಗ ಒಬ್ರು ಮನೇಲಿ ಒಂದು ಕುಟುಂಬ ಇದೆ, ಇಬ್ಬರು ಮಕ್ಕಳಿದ್ದಾರೆ ಅಂತ ಹೇಳಿದ್ಮೇಲೆ ಯಾವುದೇ ಒಂದು ಪ್ರಾಪರ್ಟಿ ಸೇಲ್ ಮಾಡ್ಬೇಕಾದ್ರೆ ಕೊಂಡ್ಕೋಬೇಕಾದ್ರೆ ಎಲ್ಲ ಕೂತ್ಕೊಂಡು ಮಾತಾಡಿ ಎಲ್ಲರೂ ನಿರ್ಧಾರ ತಗೊಂಡು ಮಾಡೋದು ಹೆಂಗಿದೆ, ಏನು ಹೇಳ್ದೆ ಕರ್ಕೊಂಡೋಗ್ಬಿಟ್ಟು ಸೈನ್ ಮಾಡು ಅಂತ ಮಾಡೋದು ಹೆಂಗಿದೆ ಅಂದ್ರೂ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ನಮ್ಮ ತಾಯಿ ಮಾತು ಕೇಳಿ ನನ್ನ ಮಗನಿಗೆ ಎಜುಕೇಷನ್ಗೆ ಹಣ ಕೊಡ್ತೀನಿ. ನನ್ನ ಮಗ ಅವಾಗ ತಾನೇ ಸೆಕೆಂಡ್ PUC ಓದ್ತಾ ಇದ್ದ, ಸೈನ್ಸು, ಕಂಪ್ಯೂಟರ್ ಸೈನ್ಸು. ಹೈಯರ್ ಎಜುಕೇಷನ್ಗೆ ಕಾಸು ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಒಳ್ಳೆದು ಮನ್ಸ ಸಿಗ್ನೇಚರ್ ಮಾಡಿಕೊಟ್ಟೆ. ಅದಾದಮೇಲೆ ನಿನಗೆ 16/3 ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಟಿಲ್ ಈ ಡೇಟ್ವರೆಗೂ ಆಟ ಆಡಿಸ್ತಾ ಇದ್ದಾರೆ, ಇನ್ನೂ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ.
ನನಗೆ ಹೇಳ್ದೇನೆ ಯಾವುದೋ ಒಂದು ಶೋರೂಮ್ಗೆ ಎಲ್ಲ ಪ್ರತಿಯೊಂದು ಮಾಡಿಬಿಟ್ರು ಬಾಡಿಗೆಗೆ ಅಂತ. ಅಲ್ಲೂ ಕೂಡ ನನಗೆ ಮಾಹಿತಿ ಸಿಕ್ಕಲಿಲ್ಲ, ಹೇಳಲಿಲ್ಲ. ಯಾಕೆಂದರೆ ಪ್ರತಿ ಸತಿನೂ ನಮ್ಮ ತಂದೆ ತಾಯಿಗಳ ಹೇಳ್ತಿದ್ದೇನೋ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ನಿಮ್ಮ ಚಿಕ್ಕಪ್ಪದಿರೆಲ್ಲರೂ ದುರ್ಮಾರ್ಕರುಗಳು, ಕಿರಾತಕರು, ನಮ್ಮ ಜಾಗಗಳು ಮಾಡ್ಕೊಳ್ಳೋರು ಸ್ವಲ್ಪ ಕಾಯಿ ಸ್ವಲ್ಪ ಕಾಯಿ ನಾನು ಮಾಡ್ತೀನಿ, ನಾ ಹಂಗೆಲ್ಲ ಆಗಲ್ಲ, ಇವರೆಲ್ಲರೂ ಸರಿ ಇಲ್ಲ ನಿಂಗೆ, ಇದನ್ನ ಇಲ್ಲ ಅಂತ ಹೇಳಿ ವಜ್ರಮುನೇಶ್ವರನ್ ಸತ್ಯಾಗಿ ನಾನು ಮಾಡ್ತಿರೋ ಸುಬ್ರಹ್ಮಣ್ಯ ಸೇವೆ ಸತ್ಯವಾಗಿ ಮಾತನ್ನ ಹೇಳ್ತಾ ಇರೋ ಸತ್ಯ ಬಂಧುಗಳೇ. ಈ ಥರ ಎಲ್ಲ ಹೇಳಿ ಹಿಂಗಾಗಲ್ಲ ಕಣೋ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಪ್ರತಿಯೊಂದರಲ್ಲೂ ನನಗೆ ಮೋಸ ಮಾಡ್ತಾ ಬಂದರು ಬಂಧುಗಳೇ. ನನಗೆ ಇವ್ರು ಯಾವಾಗ ಮೋಸ ಮಾಡ್ತಾರೆ ಅಂತ ಕನ್ಫರ್ಮ್ ಆಯಿತು. ಅದಕ್ಕೋಸ್ಕರ ನಾನು ನ್ಯಾಯದ ಬಾಗಿಲು ತಡೆದೆ ಕೋರ್ಟ್ಗೆ ಹೋದೆ. 100% ಕೋರ್ಟಲ್ಲಿ ಇವತ್ತೆಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ಅದಾದಮೇಲೆ ನೋಡಿ, ಈಗ ನಾನೆಲ್ಲ ಕೋರ್ಟಲ್ಲಿ ಕೇಸ್ ಇದ್ರೂ 16/4ರನ್ನ ಯಾವುದೋ ಬಿಲ್ಡರ್ಗೆ ಬಂದು ಏನೆಲ್ಲ ಸರ್ವೆ ಮಾಡಿಸಿ ಯಾರಿಗೊಬ್ರು ಕೊಡೋಕೆ ಹೋದ್ರು. ಈಗ ಅಲ್ಲಿ ಏನೋ ದುಡ್ಡು ಬರ್ತೈತೆ ಅನ್ನೋದಕ್ಕೆ ಅದನ್ನು ಅವ್ನು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಸರಿಯಾ ಕೊಡಲಿ, ನನಗೇನಾದರೂ ಪ್ರಾಬ್ಲಮ್ ಸಾಲ್ವ್ ಆದರೆ ಸಾಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ನಾನು ಹ್ಞೂ ಆಯಿತು ಅಂತೆಲ್ಲ ಒಪ್ಕೊಂಡ್ರೆ ತಿರ್ಗಾದ್ರಲ್ಲ ಹೊಸ ಹೊಸ ಕಂಡೀಷನ್ಸು. ಅವನು ಇನ್ನೊಂದು ಇದನ್ನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಹತ್ರ ನನ್ನ ತಮ್ಮ ಹೇಳೋದು, ನಾನು ಸಾಕಿದ್ದೀನಿ, ನಾನು ಸಾಕಿದ್ದೀನಿ, ನಾನು ಸಾಕಿದ್ದೀನಿ. ಏನಪ್ಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೀನು ಕಡ್ದು ದಬ್ಬಾಕಿ ಸಂಪಾದನೆ ಮಾಡ್ಕೊಂಬಂದು ಸಾಕ್ತಾ ಇರೋದು? ಸ್ವಂತ ಮನೇಲಿದ್ಯಾ, ಯಾವುದೋ ಒಂದು ಜಮೀನು ಮಾರಿದ್ದು ದುಡ್ಡಲ್ಲಿ ಕಟ್ಸಿರೋ ಮನೆ, ಇನ್ನೊಂದು ಮಾಡಿರೋದೆಲ್ಲ 100% ಇಲ್ಲಿಗಲ್ ಕೆಲಸನೇ. ನೀನು ನನಗೆ ಮಾಹಿತಿ ಇಲ್ದಂಗೆ ಒಂದು ಪ್ರಾಪರ್ಟಿನ ಸಿಗ್ನೇಚರ್ ಮಾಡಿಸಿ ಅಮ್ಮನ್ನ ಮುಂದಕ್ಕೆ ಬಿಟ್ಟುಬಿಟ್ಟು ಸೈನ್ ಮಾಡಿಸ್ಕೊಂಡಿದ್ದು ದುರ್ಮಾರ್ಗ ನೀನು. ಇನ್ನೊಂದು ನನಗೇನು ಹೇಳ್ದಂಗೆ 16/4ರಲ್ಲಿ ಬಿಲ್ಡಿಂಗು ಕನ್ಸ್ಟ್ರಕ್ಟ್ ಮಾಡಿದವ್ರು ನೀವು. ಯಾಕೆ ನನಗೆ ಹೇಳೋಕ್ಕಾಗ್ತಿರ್ಲಿಲ್ವಾ? ನೀನ ಸಂಪಾದನೆ ಮಾಡಿರೋದು, ನಮ್ಮಪ್ಪ ಸಂಪಾದನೆ ಮಾಡಿರೋ ಜಾಗನ ಅದು, ನಮ್ಮ ತಾತ ಸಂಪಾದನೆ ಮಾಡೋದು. ನನಗೆ ಹೇಳ್ದಂಗೆ ಹೆಂಗೆ ಕಟ್ಟಿದೆ ನೀನು ಜಾಗನ, ಬಿಲ್ಡಿಂಗ್ನ? ಅಲ್ಲಿಂದ ಇಲ್ಲಿವರೆಗೂ 20 ವರ್ಷ ಅದರಲ್ಲಿ 60-70 ಸಾವಿರ ಬಾಡಿಗೆ ತಿಂದು, ಆ ಮೇಲ್ಗಡೆ ಫ್ಲೆಕ್ಸ್ ಕೂಡ ಬಾಡಿಗೆ ತಿಂದು, ಅದ್ರ ಜೊತೆಗೆ ಇಲ್ಲಿಗಲ್ಲು ನಮ್ಮ ಏನು ನೋಡ್ತಿದ್ದೀರಿ, ನಮ್ಮದು ಲ್ಯಾಂಡ್ ಇದೆ ಇಲ್ಲಿ ವಜ್ರಮುನೇಶ್ವರ ದೇವಸ್ಥಾನ ಸುತ್ತ ಫಿಲ್ಟ್ರ್ ಮಾಡಿ ದುಡ್ಡು ಲೆಕ್ಕವಿಲ್ದಂಗೆ ದುಡ್ಡು ತಗೊಂಡು ತಿಂದು ಮಜಾ ಮಾಡಿ ಲಾರಿ ಲಾರಿ ಅಂತೆಲ್ಲ ಕಳೆದು, ಜೊತೆಗೆ ಹೂ ತುಂಬ ಸಾಲ ಮಾಡ್ಕೊಂಡು ನಮ್ಮ ಮನೆಗೆ ಬಂದು ಕೂತ್ಕೋತಾ ಇದ್ದಲ್ಲ ರಾತ್ರಿ ಆಯಿತು ಅಂತ ಹೇಳಿದ್ರೆ ತಲೆ ಮರ್ಸ್ಕೊಂಬಂದು ನಮ್ಮ ಒಡವೆಗಳು ಎತ್ಕೊಂಡಾಗ 18 ವರ್ಷ ಆಯಿತು. 100 ಸತಿ ಮೀಡಿಯಾಲಿ ಕ್ಯಾಕರ್ಸ್ ಮಕ್ಕುಗ್ತೀನಿ ನಾನು ಒಡವೆ ತಂದ್ಕೊಡು ಅಂತ. ನಿಂಗೆ ತಂದ್ಕೊಡೋ ಯೋಗ್ಯತೆ ಇಲ್ಲ. ಅವ್ರು ಇವ್ರ ಹತ್ರ ಹೇಳೋದು ನಾನು ಸಾಕಿದ್ದೀನಿ ಅಂತ. ಏನು ನೀನು ಸಾಕಿರೋದು? ಅಲ್ಲಿ ಬರೋ ಬಾಡಿಗೆ ಅಂತ ತಗೊಂಡು ಸ್ವಂತ ಮನೇಲಿ ಸಾಕೋದಕ್ಕೆ ನನ್ನ ಮಗನೇ ಸಾಕು, ಸಾಕ್ಬಿಡ್ತಾನೆ ಬೇಕಾದ್ರೆ. ಏನು ಸಂಪಾದನೆ ಮಾಡಿದ್ಯಾ ನೀನು? ತೋರ್ಸನ್ ಪುರಾವೆ. ನಾನು ಮಾಡೋ ಒಂದು ಕೆಲಸ ಮಾಡೋ ಯೋಗ್ಯತೆ ಇಲ್ಲ ನಿನಗೆ. ನೋಡಿ ಬಂಧುಗಳೇ, ನಾನು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ಸುಮಾರು ಫ್ಯಾಮಿಲಿಗಳ ಈ ಥರ ತೊಂದರೆಗಳಿರುತ್ತೆ. ಹಾಗಾಗಿ ಹೀಗೆ ಎಚ್ಚೆತ್ಕೊಂಡ್ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಈ ಮಕ್ಕಳುಗಳಿಗೆ, ಮಕ್ಕಳನ್ನ ಯಾರ್ಯಾರು ತಂದೆ ತಾಯಿ ಹುಟ್ಸಿರ್ತೀರಿ ಎಲ್ಲರೂ ಒಂದೇ ರೀತಿ ನೋಡಿ, ಯಾವುದೇ ಕಾರಣಕ್ಕೂ ಅವನಿಗೊಂದು ಇವ್ರಿಗೊಂದು ಮಾಡಬೇಡಿ. ಯಾಕಂದರೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ, ನಿಮ್ಮನ್ನ ದೇವರು ಅಂದ್ಕೊಂಡಿರ್ತಾರೆ. 40-50 ವರ್ಷದವರೆಗೂ ನೀವು ಹೇಳಿದ್ದೆಲ್ಲ ನಂಬಿ ಎಲ್ಲ ನಂಬ್ಕೊಂಡಿರ್ತಾರೆ. ಹಿಂಗೆ ನಂಬಿಸಿ ಕುತ್ತಿಗೆ ಕುಯ್ದುಬಿಟ್ರೆ ನಿಜವಾಗ್ಲೂ ಎಲ್ಲ ನಾನು ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ, ವಜ್ರಮುನೇಶ್ವರನ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಅನುಭವಿಸ್ತಾರೆ ಅನುಭವಿಸ್ತಾರೆ ಅಂದರೆ ಮೋಸ ಮಾಡಿರೋ ಯಾರೇ ಆಗಲಿ ಅವ್ರು ಇನ್ನೂ 100 ಅನುಭವಿಸ್ತಾರೆ. ಅವ್ರು ಅಂದ್ಕೊಂಡಿರ್ಬೋದು ಏನೂ ಆಗಲ್ಲ ಮಾಡಿದ್ದೆ ಅಂತ, ಎಲ್ಲ ಭಗವಂತಂಗೆ ಬಿಟ್ಬಿಟ್ಟಿದ್ದೀನಿ. ನೋಡಿ, ನನ್ನ ತಮ್ಮ ಅಯೋಗ್ಯ ತಂದೆ ತಾಯಿನ ಮುಂದೆ ಬಿಟ್ಬಿಟ್ಟು ಅವ್ನ ಪ್ರಾಪರ್ಟಿ ಸೈನ್ ಮಾಡಿಸ್ಕೊಂಡ. ಈಗೂ ಇಲ್ಲದ ಸಲ್ಲದೆಲ್ಲ ಕತೆಗಳು ಹೊಡಿತಾವನೆ. ತಿರ್ಗಾ ಏನೋ ಇವ್ರದ್ದು ವಕೀಲರು ಹೇಳ್ದಂಗೆ ಅದೇನೋ ಡ್ರಾಫ್ಟ್ ಬರ್ಬೇಕಂತೆ, ಆಯ್ತು ಅದು ಬರ್ಲಿಕ್ಕೆ ಕಾಯ್ತಾ ಇದ್ದೀನಿ. ನೋಡಿ ಬಂಧುಗಳೇ, ನನ್ನ ಮಗಂದು 2 ವರ್ಷ ಭವಿಷ್ಯ ಹಾಳಾಗಿದೆ. ಸೈನ್ಸ್, ಕಂಪ್ಯೂಟರ್ ಸೈನ್ಸ್ ಓದಿರೋನವನು, ಅವನಿಗೆ ಎಜುಕೇಷನ್ ದುಡ್ಡು ಕೊಡ್ತೀನಿ ಅಂದಿದ್ದಕ್ಕೆ ನಾನು ಸೈನ್ ಮಾಡಿದೆ ಅದಕ್ಕೆ. ಇವಾಗ ತಂದೆ ತಾಯಿ ಗೊತ್ತಿಲ್ದಂಗೆ ಅದ್ರಲ್ಲಿ 69 ಲಕ್ಷ ಲೋನ್ ಮಾಡ್ಕೊಂಡು ಮಜಾ ಮಾಡಿರೋ ನನ್ನ ತಮ್ಮ. ಅದೇನೇನು ಮಾಡಿದ್ನೋ ದುಡ್ಡು ಗೊತ್ತಿಲ್ಲ, ಎಲ್ಲ ಬರೀ ಸಾಲ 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 ಅಂತ ಹೇಳ್ತಾನೆ. ನೋಡಿ, ನಾನು ಮದುವೆ ಇಷ್ಟಪಟ್ಟಿದ್ದು ಹುಡುಗಿನ ಮದುವೆ ಮಾಡ್ಕೊಂಡೆ ಅಂತ ನಮ್ಮಪ್ಪ ಹುಟ್ಟು ಬಟ್ಟೆಯಲ್ಲಿ ಈಚೆ ಕಡೆ ಓಡಿಸಿದ್ರು ನನ್ನ. ಆವಾಗ್ಲಿಂದ ಇಲ್ಲಿವರೆಗೂ ಒಂದೇ ಒಂದು ಪೈಸೆ ಸಪೋರ್ಟ್ ಇಲ್ದಂಗೆ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದೀನಿ ನಾನು. ನನಗೆ ಅಂತ ಯಾರು ಒಂದೊಂದು ರೂಪಾಯಿ ನಂಗೆ ಸಪೋರ್ಟ್ ಮಾಡಿಲ್ಲ. ಇಷ್ಟೆಲ್ಲ ಇದ್ದು ಇಷ್ಟೆಲ್ಲ ತಿಂದ್ರು ಇರೋ ಬರೋ ಆಸ್ತಿನೆಲ್ಲ ನಮ್ಮಪ್ಪ ಅವ್ನು ನನ್ನ ಜೊತೆಲಿ ಅವನೇ ಅಂತ ಅವನಿಗೆ ಕೊಡಬೇಕು ಅಂತ ಹೇಳ್ತಾವ್ರೆ. ನಾನು ಎಲ್ಲೇ ಅಂದ್ರೂ ನಮ್ಮ ತಾಯಿನೊಬ್ಬರು ನಾನು ನಂಬ್ತೀನಿ ಬಿಟ್ರೆ ನಮ್ಮ ಅಪ್ಪನ ನನ್ನ ತಮ್ಮನ ಇಬ್ಬರು ನಯಾ ಪೈಸಾ ನಂಬಲ್ಲ ಬಂಧುಗಳು. ಯಾಕೆಂದರೆ ಅವಾಗೂ ನಮ್ಮ ತಾಯಿನ ಮುಂದೆ ಇಟ್ಕೊಂಡು ನನ್ನ ಕೆಲಸ ಸೈನ್ ಮಾಡಿಸ್ಕೊಂಡ್ರು, ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು. ಈಗೂ ಅದೇ ರೀತಿ ಏನೋ ಮಾಡಿ ತಾವು ಹೇಳ್ದಂಗೆ ನಡಿಬೇಕು ಅಂತ ಅನ್ಕೊಂಡಿದ್ದಾರೆ. ಸ್ಪಷ್ಟವಾಗಿ ಹೇಳ್ತಿದ್ದೀನಿ, 16/3 ಫುಲ್ ನನಗೆ ರಿಜಿಸ್ಟ್ರ್ ಮಾಡಿಕೊಟ್ಟು ಅದ್ರ ಏನು ಬಾಡಿಗೆ ಬರುತ್ತೆ ಕಂಪ್ಲೀಟ್ ನನಗೆ ಬಾಡಿಗೆ ಬರೋಂಗೆ ಆಗಬೇಕು. ಯಾಕೆಂದರೆ ನಮ್ಮ ತಾಯಿ ಮಾತಾಡಿರೋದೆಲ್ಲ ರೆಕಾರ್ಡ್ನ ಆಲ್ರೆಡಿ ಶೇರ್ ಮಾಡಿದ್ದೀನಿ ಆಗಲೇ 3 ವರ್ಷಕ್ಕೆ ಮುಂಚೆನೆ, ಅದೆಲ್ಲ ನನ್ನ ಹತ್ರ ಇದೆ. ಯಾಕೆಂದರೆ ಅವ್ರು ಹೇಳಿದ್ದಾರೆ, ಇಲ್ಲ ಮಕ್ಳ ಮೇಲೆ ತಲೆ ಮೇಲೆ ಕೈ ಇಟ್ಟು ಹೇಳಿ ನಮ್ಮ ತಾಯಿ ಹೇಳಿಲ್ಲ ಅಂತ. ಹಂಗೆ ಹೇಳಿದ್ಮೇಲೆ ಅವ್ರು ಮಾಡಿಕೊಡ್ಬೇಕು. ಇವಾಗ ನಾನು ಮಾಡ್ಕೊಡ್ಲಿ, ಇಷ್ಟು ದಿವಸ ತಿಂದವ್ರು ಹೋಗ್ಲಿ, ಆಮೇಲೆ ತಿರ್ಗಾ ಯಾರ್ಯಾರ ಹತ್ರ ಹೇಳ್ತಾರಂತೆ ನಾವು ಬಾಡಿಗೆ ಇಸ್ಕೋತಾ ಇಲ್ಲ, ಎಲ್ಲ ಕೋರ್ಟ್ಗೆ ಹೋಯ್ತದೆ ಅಂತ. ಅವ್ರ ಬಾಯಿಗೆ ಹುಳ ಬಿದ್ದೋಯ್ತೆ ಸುಳ್ಳು ಹೇಳೋರ್ಗೆ. ಅವ್ರದ್ದು ಏನು ಪಾಲಿರುತ್ತೆ 2 ಶೇರ್ ಅವರೇ ಇಸ್ಕೊತಾ ಇದ್ದಾರೆ. ತಿರ್ಗಾ ಅವನು ಶೋರೂಮ್ ಹತ್ರ ಒಂದು 8 ಲಕ್ಷ ಎಕ್ಸ್ಟ್ರಾ ಬೇರೆ ಇಸ್ಕೊಂಡವ್ರೆ, ಅದನ್ನು ಏನೋ ಕ್ಲಿಯರ್ ಮಾಡ್ತಾವ್ರಂತ ಅವರೇ ಇಸ್ಕೊಂಡವ್ರೆ. ಅವ್ರಿಗೇನು ಅಂದರೆ ತಮ್ಮದೆಲ್ಲ ಕ್ಲಿಯರ್ ಆಗಬೇಕು, ಹಬ್ಬ ಹರಿದಿನಗಳೆಲ್ಲ ಮಜಾ ಮಾಡಬೇಕು, ಆದ್ಮೇಲೆ ನಾವು ಹೇಳ್ದಂಗೆ ಆಮೇಲೆ ಕೊಡೋಣ ಅನ್ನಂಗೆ. ನಾನು ಮುಖ್ಯವಾಗಿ ನಮ್ಮ ಚಿಕ್ಕಪ್ಪದಿರ್ಗೆ ನಾನು ಮನವಿ ಮಾಡ್ತಾ ಇರೋದು, ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನೂರಾರು ಸಾವಿರಾರು ನ್ಯಾಯ ಮಾಡಿದ್ದೀರಿ, ನೀವೆಲ್ಲರೂ ಮುಂದೆ ನಿಂತ್ಕೊಂಡು ನಂಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್. ಬನ್ನಿ ಎರಡು ಹಾವುಗಳನ್ನ ರಿಲೀಸ್ ಮಾಡೋಣ. ಬಾಪ ಬಂಗಾರ. ನೀನು ಓಡೋ ಬಿಡುವ, ಅದು ಹೋಗ್ಬೇಕಾದ್ರೆ ಹಿಂದೆನೆ ಬರ್ಬೇಕಾದ್ರೆ ಹಿಂದೆನೆ ಆಯ್ತಾ? ಅದು ಹೋಗ್ಬೇಕಾರೆ ನೋಡಿ ಗೊತ್ತಾ ನೀನು ಬರ ಬಂಗಾರಿ ನೋಡಿ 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 ಗೊತ್ತದ ಈಗ. ನೋಡ ನೋಡ ಬರ ಬರ.
ನೋಡಿದೆ, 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 ನೋಡಿದೆ. ಆಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಅಲ್ಲಲ್ಲ ಬಂಗಾರ, ಏನು ಫಾಸ್ಟಾಗಿ ಹೋಯ್ತೀಯ. ಜೈ ಆಂಜನೇಯ, ಜೈ ಶ್ರೀರಾಮ್. ಅತ್ತ ಬಾ ಬಾ. ಓಪನ್ ಮಾಡ್ದತ್ತಪ್ಪ ಹಂಗೆ. ನಿನ್ನ ಕೈಲಿ ಬಿಡಿಸ್ತಾ ಇದ್ದೀನಿ. ಬಿಡ, ಹಂಗೆ ಬಿಡು ದತ್ತಪ್ಪ, ಬಿಡು. ಜೈ ಶ್ರೀರಾಮ್. ಬರ ಬರ, ಹತ್ರ ಬರ, ಹತ್ರ ಬರ ಫುಲ್ಲು. ಜೈ ಆಂಜನೇಯ.